ನಾಳೆ ಅಂದ್ರೆ ರಿಸಲ್ಟ್ ಶುರು, ಎದೆಯಲ್ಲಿ ಢವ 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 ಶುರುವಾಗತ್ತೆ. ಕರ್ನಾಟಕದ ಒಂದು ಕಡೆಗೆ, ನಿಮ್ಮ 135 ಕೊಟ್ಬಿಟ್ಟಿದ್ದಾರೆ ವಿಧಾನಸಭೆಯಲ್ಲಿ. ಆದರೆ ಲೋಕಸಭೆ ಬಹಳ ಹುಮ್ಮಸ್ಸಿದೆ. ಎರಡು ಬಾರಿ ಪ್ರಯತ್ನ ವಿಫಲ ಆಯಿತು ನಿಮಗೆ ಹಿಂದೆ. ಮೂರನೇ ಬಾರಿ ಪ್ರಯತ್ನದಲ್ಲಾದರೂ ಕೂಡ ಬರ್ತೀರಾ ಅಂತ ಹೇಳಿದ್ರೆ ಎಕ್ಸಿಟ್ ಪೋಲ್ಗಳಿಲ್ಲ ಅಂತ ಹೇಳ್ತೀವಿ.
ಈಗ ರಿಸಲ್ಟ್ ಎಲ್ಲಿ ಬಂದಿದೆ?
ಬಂದಿಲ್ಲ ಇನ್ನು.
ಕೇವಲ ಇದು ಎಕ್ಸಿಟ್ ಪೋಲ್ ಅಷ್ಟೇ.
ಎಕ್ಸಿಟ್ ಪೋಲ್ ನಂಬಲ್ಲ, ಸಮೀಕ್ಷೆಗಳು ನಂಬಲ್ಲ ನೀವು.
ಅಲ್ಲ, ಯಾಕೆ ನಂಬಬೇಕು ಎಕ್ಸಿಟ್ ಪೋಲ್ಗಳನ್ನು? ಎಕ್ಸಾಕ್ಟ್ ಇಲ್ಲ, ಹಾಗಂತಲ್ಲ.
ಪರವಾಗಿ ಬಂದಿದ್ರೆ ನಂಬ್ತಿದ್ರ? ಒಂದು 230 250 ಕಾಂಗ್ರೆಸ್ಗೆ ಸ್ಥಾನಗಳಿದೆ ಅಂತಂದ್ರೆ ನಂಬಿಡ್ತಾ ಇದ್ರ ನೀವು?
ಅಲ್ಲ, ಹಾಗಲ್ಲ ಹಾಗಲ್ಲ ಆಗಲ್ಲ. ನೋಡಿ, ಯಾವಾಗಲೂ ಕೂಡ ನೀವು ಎಕ್ಸಿಟ್ ಪೋಲ್ಗಳನ್ನು ಗಮನಿಸಿ ನೋಡಿ. ಈ ಎಕ್ಸಿಟ್ ಪೋಲ್ಗಳು ಅನೇಕ ಬಾರಿ ಫೇಲ್ ಆದಂತಹ ಒಂದು ಉದಾಹರಣೆಗಳು ಕೂಡ ನಮ್ಮ ಮುಂದಿದ್ದಾವೆ. ಉದಾಹರಣೆಗೆ 2000 ಪಾಸ್ ಅವರು ಕೇವಲ ನೋಡಿ, ಇವರು ಎಕ್ಸಿಟ್ ಪೋಲ್ ಏನು ಈಗ ಟ್ರೆಂಡ್ ಹೇಳ್ತಾ ಇದೆ, ಇದ್ರ ಪ್ರಕಾರ ನಾವು ಈ 2004ರಲ್ಲಿ ನೋಡಿ, 2004ರಲ್ಲಿ ನೋಡಿ ಏನಂತ ಹೇಳಿದ್ರು, ಭಾರತ ಪ್ರಕಾಶಿಸುತ್ತಿದೆ. ಅವತ್ತು ವಾಜಪೇಯಿ ಅವರು ಪ್ರಧಾನಮಂತ್ರಿಗಳಾಗಿದ್ರು. ಭಾರತ ಪ್ರಕಾಶಿಸುತ್ತಿದೆ ಅಂತೇಳಿ ಎಲ್ಲ ಬಿಜೆಪಿಗರು ಇಡೀ ರಾಷ್ಟ್ರಾದ್ಯಂತ ಇನ್ನೇನು ಪಕ್ಷ ಮತ್ತೆ ಅಧಿಕಾರಕ್ಕೆ ಬಂದ್ಬಿಡ್ತು NDA ಅನ್ನೋ ಒಂದು ರೀತಿನಲ್ಲಿ ವಿಜೃಂಭಿಸಿದ್ರು. ಆದ್ರೆ 2004ರಲ್ಲಿ ಮತದಾರ, ಈ ದೇಶದ ಮತದಾರ ಏನ್ ತೀರ್ಪು ಕೊಟ್ಟ? ಕಾಂಗ್ರೆಸ್ಗೆ, UPAಗೆ ಬಹುಮತ ಕೊಟ್ಟ. ಸೊ ಅದಾದ ನಂತರ ಕೂಡ ನೀವು ಇತ್ತೀಚಿನ ಏನು 2009ರ ಚುನಾವಣೆಗಳಲ್ಲೂ ಕೂಡ ನೋಡಿ, ಅಲ್ಲಿನೂ ಕೂಡ ಎಕ್ಸಿಟ್ ಪೋಲು ಸಾಕಷ್ಟು ಒಂದು ವೇರಿಯೇಷನ್ ಅನ್ನ ಕಾಣಬಹುದು. ಅದಾದ ನಂತರ ಕೆಲವು ವಿಧಾನಸಭೆ ಚುನಾವಣೆಗಳು, ಈಗ ಕಳೆದ ವಿಧಾನಸಭೆ ಕರ್ನಾಟಕದಲ್ಲಿ ಏನು ವಿಧಾನಸಭೆ ಚುನಾವಣೆ ನಡೀತು, ಈಗ ಇದೇ ಎಕ್ಸಿಟ್ ಪೋಲ್ಗಳು ಎಲ್ಲೂ ಕೂಡ ಕಾಂಗ್ರೆಸ್ ಪಕ್ಷಕ್ಕೆ ನಿಖರವಾಗಿ 136 ಸ್ಥಾನಗಳು ಬರ್ತವೆ ಅಂತ ಹೇಳಿಲ್ಲ. ನಮ್ಮ KPCC ಸನ್ಮಾನ್ಯ ಅಧ್ಯಕ್ಷರು DK Shivakumar ಅವರು 141 ಸ್ಥಾನಗಳು ಗೆಲ್ತಾವ ಅಂತ ಹೇಳಿದ್ರು. ಆಗ 136 ಸ್ಥಾನಗಳನ್ನ ನಾವು ಬಂದ್ವಿ. ಅವತ್ತು ಯಾರು ನಮ್ಮನ್ನ ನಂಬ ಪರಿಸ್ಥಿತಿ ಇರಲಿಲ್ಲ. ನಮಗೆ ನಂಬಿಕೆ ಇತ್ತು. ಯಾಕಂತ ಹೇಳಿದ್ರೆ ಈ ಬಿಜೆಪಿಯ ಸ್ವಜನ ಪಕ್ಷಪಾತ, ಭ್ರಷ್ಟಾಚಾರ ಆಡಳಿತ, ಇವರು 40% ಹಗರಣ, PSI ಹಗರಣ, ಈ ಕಾನೂನು ಸುವ್ಯವಸ್ಥೆ ಹದಗೆಡಿಸಿದ್ದು, ಈ ರಾಜ್ಯದಲ್ಲಿ ಅಶಾಂತಿಯನ್ನ ನಿರ್ಮಾಣ ಮಾಡಿದ್ದು, ಈ ಒಂದು ರಾಜ್ಯದ ಯುವಕರಿಗೆ ಉದ್ಯೋಗ ಕೊಡದಿರ್ತಕ್ಕಂಥದ್ದು, ಈ ಬಿಜೆಪಿಯವರು ರಾಜ್ಯ ಹಾಗೂ ಕೇಂದ್ರ ಸರ್ಕಾರದಲ್ಲಿ ತುಂಬಿ ತುಳುಕುತ್ತಿರುವ ಇವರ ಸ್ವಜನ ಪಕ್ಷಪಾತ, ಅಲ್ಲೇ ಸಂಸ್ಥೆಗಳನ್ನು ದುರುಪಯೋಗ ಇದೆಲ್ಲ ಆಧಾರದ ಮೇಲೆ ನಾವು ಜನರ ನಾಡಿ ಮಿಡಿತವನ್ನು ಅರ್ತಿದ್ವಿ.
ನಂಬಲ್ಲ,
ಅದಕ್ಕೆ ತಕ್ಕಂತೆ ನಾವು 141 ಸ್ಥಾನ ಗೆಲ್ತೀವಿ ಅಂತ ಹೇಳಿದ್ವಿ. 136 ಸ್ಥಾನಗಳನ್ನ ನಮ್ಮ ಸನ್ಮಾನ್ಯ DK Shivakumar ಸಾಹೇಬರು ನುಡಿದಂತೆ ನಾವು ಬಂದ್ವಿ. ಆದ್ರೆ ನಾನು ಬಂದ್ಬಿಟ್ಟೆ ಸರ್, ನಾನು ಬಂದ್ಬಿಟ್ಟೆ.
ಎಕ್ಸಿಟ್ ಪೋಲ್ ಒಂದು ಹೇಳ್ತಾ ಇದೆ ನಿಮಗೆ. ಎಸ್, ಹಾಂ,
ನೋಡಿ, ನೀವು ಸೂಕ್ಷ್ಮವಾಗಿ, ಬಹಳ ಸೂಕ್ಷ್ಮವಾಗಿ ಗಮನಿಸಿ ನೋಡಿ.
ಹ್ಮ್ ಹ್ಮ್
ನಾನು ಹೇಳ್ತಕ್ಕಂಥದ್ದು ಸೈಂಟಿಫಿಕ್ ಮೆಥಡಲ್ಲಿ ನೀವು ಎಕ್ಸಿಟ್ ಪೋಲ್ಗಳನ್ನು ಮಾಡಿ ಕರೆಕ್ಟಾಗಿ ಮಾಡಿ ಎಲ್ಲ ನಿಖರವಾಗಿ ಯಾವಾಗಲೂ ಬಂದಿದ್ರೆ ನಾವು ಒಪ್ಕೊಳ್ತಿದ್ವಿ.
ಹ್ಮ್ ಹ್ಮ್
ನೀವು ಆ ಉದಾಹರಣೆಗಳನ್ನು 2004, 9 ರೀಸೆಂಟ್ ವಿಧಾನಸಭೆ ಚುನಾವಣೆ ಹಾಗೂ ಇನ್ನೂ ಅನೇಕ ಚುನಾವಣೆಗಳಲ್ಲಿ ಯಾಕೆ ಅವ್ರದ್ದು ಬರಲಿಲ್ಲ? ಈಗ ಲಾಸ್ಟ್ ಕಳೆದ ನಾನು NDA ಪರವಾಗಿ ಹೇಳ್ತಾ ಇದ್ದೀನಿ, ಕಳೆದ ಚುನಾವಣೆಯಲ್ಲಿ
ನೀವು ಹೇಳ್ತಾ ಇರೋದು ಒಂದು ನಿಮಿಷ. ಈಗ ಬಾಲಕೃಷ್ಣ ಅವ್ರು ಇಲ್ಲಿ ಕೇಳಿ, ಈಗ ಎಕ್ಸಿಟ್ ಪೋಲು ಹಿಂದಿಂದನೂ ಕೂಡ ನಾವು ಟೋಟಲ್ ಆಗಿ ಲೆಕ್ಕ ಹಾಕೊಂಬಂದ್ರೆ, ಅಂದರೆ ಅವರೇಜ್ ನೋಡೋದಾದರೆ ನಿಮ್ಗೆ ಆಲ್ಮೋಸ್ಟ್ ಒಂದು 80% ಕರೆಕ್ಟೇ ಇರುತ್ತೆ. ನೋಡ, ಎಲ್ಲೋ ಒಂದು ಚುನಾವಣೆ, ಎರಡು ಚುನಾವಣೆ, ಮೂರು ಚುನಾವಣೆಗಳಲ್ಲಿ ಹಿಂಗೆ ಲೆಕ್ಕ ಹಾಕಕ್ಕೆ ಹೋದರೆ ಬೆರಳೆಣಿಕೆ ಚುನಾವಣೆಯಲ್ಲಿ ಉಲ್ಟಾಗಿದೆ ಅಂತ ಹೇಳ್ಬೋದು. ಆದರೆ ಎಕ್ಸಿಟ್ ಪೋಲ್ಗಳ ಅಂಕಿಅಂಶಗಳು ನಿಮಗೆ ಹೇಗಿರ್ತವಂತಂದರೆ ಕೆಲವು ಕಡೆಗಳಲ್ಲಿ ಸ್ವಲ್ಪ ಅಂತರದಲ್ಲಿ ಓಕೆ 130 ಅಂತ ಎಕ್ಸಿಟ್ ಪೋಲ್ ತೋರಿಸೋದು 150 ಹಾಕಿರ್ಬೋದು, ಅಥವಾ 135 ಆಗಿರ್ಬೋದು, ಅಥವಾ 40, ಅಂದರೆ ಸ್ವಲ್ಪ ಅಂತರದಲ್ಲಿ ಆಚೆ ಈಚೆ ಇರಬಹುದು.
ಅಲ್ಲ, ತದ್ವಿರುದ್ಧವಾಗಿ ಆಗಿದ್ದಾವೆ, ತದ್ವಿರುದ್ಧವಾಗಿ ಸರ್, ತದ್ವಿರುದ್ಧವಾಗಿ ನೂರಾರು
ಅಂದರೆ ಕೆಲವು ಅದು ಎಷ್ಟು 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 ಎಕ್ಸಿಟ್ ಪೋಲ್ಗಳಲ್ಲಿ ಆ ರೀತಿ ಆಗಿದೆ, ಕೆಲವೇ ಬೆರಳೆಣಿಕೆಗಳು.
ಸುಮಾರು ಎಕ್ಸಿಟ್ ಪೋಲ್ಗಳಲ್ಲಿ ಆ ರೀತಿಯಾಗಿದೆ.
ಹಾಂ
ಏನು ಇವರು ಏನಂತ ಹೇಳಿದ್ರೆ, ಎಕ್ಸಿಟ್ ಪೋಲ್ಗಳು ಯಾವಾಗಲೂ ಕೂಡ, ಅದ್ರಾಗೂ ಎಸ್ಪೆಷಲಿ ಇತ್ತೀಚಿನ ಎಕ್ಸಿಟ್ ಪೋಲ್ಗಳಂತೂ ಇದು ಸನ್ಮಾನ್ಯ ಮೋದಿಯವರ ಪ್ರಾಯೋಜಿತ ಒಂದು ಕಾರ್ಯಕ್ರಮವಾಗಿ ಬರ್ತಾ ಇದೆ.
ಹ್ಞೂ
ನೋಡ್ರಿ, ನೀವು ಮುಂಬರ್ತಕ್ಕಂಥ ದಿನಗಳಲ್ಲಿ ಇನ್ನೇನು ನಾಳೆ ಬೆಳಿಗ್ಗೆ ನಿಮಗೆ ಗೊತ್ತಾಗ್ತದೆ.
ಹಾಂ ಹಾಂ
ಯಾಕಂತ ಹೇಳಿದ್ರೆ ನೋಡಿ, ನೀವು ಅಂಕಿ ಸಂಖ್ಯೆಯನ್ನು ಗಮನಿಸಿ.
ಹಾಂ
ನೀವು ಅವರ NDA ಸರ್ಕಾರದಲ್ಲಿ ಕಳೆದ ಬಾರಿ ಅವರು ನೋಡಿ ನೋಡಿ ಬೆಳಿಗ್ಗೆ ನೀವು 8 ಗಂಟೆಯಿಂದನೇ ನಮ್ಮ ಅಂಕಿ ಸಂಖ್ಯೆಯನ್ನು ಎಣ್ಸಕ್ಕೆ ಸ್ಟಾರ್ಟ್ ಮಾಡಿ.
ನಾಳೆ ಎಷ್ಟು ಸೀಟ್ ಬರುತ್ತೆ? ಹ್ಞೂ ಎಷ್ಟು ಎಷ್ಟು ಹೇಳಿ ಒಂದು.
ಖಂಡಿತವಾಗೂ ನಾವು ಈ ಒಂದು ಏನು ಭಾರತದಲ್ಲಿ ನಮ್ಮ ಒಂದು ಸರ್ಕಾರವನ್ನು ನಾವು ರಚನೆ ಮಾಡ್ತೀವಿ.
ಹಾಂ ಹಾಂ ಎಷ್ಟು ಎಷ್ಟು
ಭಾರತದ ಜನರ ಮೇಲೆ ನಮಗೆ ನಂಬಿಕೆ ಇದೆ, ಭಾರತದ ಯುವಕರ ಮೇಲೆ ನಂಬಿಕೆ ಇದೆ, ರೈತರ ಮೇಲೆ ನಂಬಿಕೆ ಇದೆ, ಮಹಿಳೆಯರ ಮೇಲೆ ನಂಬಿಕೆ ಇದೆ.
ಎಷ್ಟು? ಹ್ಞೂ ಹ್ಞೂ
ಯಾವ ಉದ್ದೇಶಕ್ಕಾಗಿ ಅವರಿಗೆ ಬಿಜೆಪಿಗೆ ಈ ಒಂದು ರಾಷ್ಟ್ರದ ಜನ ಮತ ಹಾಕ್ತಾರೆ ಹೇಳಿ ಸ್ವಾಮಿ? ಅವತ್ತು 10 ವರ್ಷದ ಕೆಳಗೆ ಅಧಿಕಾರಕ್ಕೆ ಬಂದಂತ ನರೇಂದ್ರ ಮೋದಿ ಅವರು ಯುವಕರಿಗೆ ಅವ್ರಿಗೆ ಉದ್ಯೋಗ ಕೊಡ್ಲಿಲ್ಲ ಅಂತೇಳಿ ಅವ್ರಿಗೆ ಓಟ್ ಹಾಕ್ತಾರಾ?
ನೋ ನೋ ಇರಲಿ ಇರಲಿ, ಆಯ್ತು, ಅದು ಮಾತಾಡ್ತೀನಿ. ನನಗೊಂದು ಒಂದು ಸಂಖ್ಯೆ ಹೇಳ್ಬಿಡಿ, ನನಗೊಂದು ಸಂಖ್ಯೆ ಹೇಳ್ಬಿಡಿ, ನಂಗೊಂದು ಸಂಖ್ಯೆ ಹೇಳ್ಬಿಡಿ, ಒಂದು ಸಂಖ್ಯೆ ಹೇಳ್ಬಿಡಿ.
ಒಂದ್ ಸಂಖ್ಯೆ, ಒಂದ್ ನಿಮಿಷ ನಾನು ನೋಡಿ, ನಮ್ಮ ಸನ್ಮಾನ್ಯ ಮಲ್ಲಿಕಾರ್ಜುನ್ ಖರ್ಗೆ, ACC ಅಧ್ಯಕ್ಷರಾದಂಥ ಮಲ್ಲಿಕಾರ್ಜುನ್ ಖರ್ಗೆ ಅವರು ಎಲ್ಲ ನಮ್ಮ UPA ಮಿತ್ರ ಪಕ್ಷ, ನಮ್ಮ ಏನು ನಮ್ಮ ಇಂಡಿಯಾ ಒಕ್ಕೂಟ ಇದೆ, ಅದರ ಮಿತ್ರ ಪಕ್ಷಗಳ ಎಲ್ಲ ಸದಸ್ಯರನ್ನು ಕರೆದು ಚರ್ಚೆ ಮಾಡಿ ನಮ್ಮದೇ ಆದಂತಹ ಅಂಕಿ ಸಂಖ್ಯೆಗಳನ್ನು ನಾವು ತರಿಸ್ಕೊಂಡಿದ್ದೇವೆ.
ನಾಳೆದು ಏನಾಗ್ಬೋದು ಒಂದು. ಹಾಂ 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 ಹೇಳಿ ಹೇಳಿ ಹೇಳಿ.
ಅದರ ಪ್ರಕಾರ ನಾವು 300ಕ್ಕೂ ಅಧಿಕ ಸ್ಥಾನಗಳನ್ನ ಈ ಒಂದು ರಾಷ್ಟ್ರದಲ್ಲಿ ನಾನು 300 ಪ್ಲಸ್ ನಾವು ಏನು India ಒಡೆಯೋದ್ರ ಮೂಲಕ ಈ ರಾಷ್ಟ್ರದಲ್ಲಿ ಇರ್ತಕ್ಕಂಥ ಏನು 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 ಜನ ವಿರೋಧಿ ಸರ್ಕಾರ ಇದೆ, ಭ್ರಷ್ಟ ಸರ್ಕಾರ ಇದೆ, ಸ್ವಜನ ಪಕ್ಷ ಸರ್ಕಾರ ಇದೆ, ಈ ರಾಷ್ಟ್ರದ.
ಹಾಂ, 300 plus, 300 plus. Okay, right, okay, 300 plus. INDIA ಮೈತ್ರಿಕೂಟ, INDIA ಮೈತ್ರಿಕೂಟ 300 ಪ್ಲಸ್, 300 ಪ್ಲಸ್ ಅನ್ನ ಬರುತ್ತೆ. ಎಸ್.